ಲಾಸ್ಟು ಒಂದು ಹದಿನೈದು ದಿನ, ಒಂದು ತಿಂಗ್ ಒಂದು ತಿಂಗಳು ಹದಿನೈದು ದಿನದಿಂದ ಫುಲ್ಲು ಟೆನ್ಷನ್ ಆಗ್ಬಿಟ್ಟಿದ್ವಿ. ಎಲ್ಲೂ ನೋಡು ರಿಟೈರ್ಮೆಂಟು ರಿಟೈರ್ಮೆಂಟು ರಿಟೈರ್ಮೆಂಟು. ಏನು ರಿಟೈರ್ಮೆಂಟು, ಯಾರು ರಿಟೈರ್ಮೆಂಟು, ಯಾಕೆ ಕೊಡಬೇಕು, ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಕನ್ಫ್ಯೂಸ್ ಆಗ್ಬಿಡಿ. ಹೇಳ್ತೀನಿ, ಧೋನಿ ಅವ್ರು ರಿಟೈರ್ಮೆಂಟ್ ತೊಗೊಬೇಕು ಅಂತ ಎಲ್ಲ ಕಡೆ ಮಾತಾಪ. ಏನೋ ಟಿ ಟ್ವೆಂಟಿಗೆ ಆಸ್ಟ್ರೇಲಿಯಾ ಟಿ ಟ್ವೆಂಟಿ ಸೀರೀಸಿಗೆ ಸೆಲೆಕ್ಷನ್ ಆಗಿಲ್ಲ, ಹಂಗನ್ಬಿಟ್ಟು ಧೋನಿ ರಿಟೈರ್ ತೊಗೊಬೇಕಂತ ಎಲ್ಲ ಏನು ಹಂಗೆ ದುಂಬಾಲ್ ಬಿದ್ದುಬಿಟ್ಟವ್ರೆ. ಆದರೂ ಧೋನಿ ಫ್ಯಾನ್ಸ್ ಅವ್ರನ್ನ ಬಿಟ್ಕೊಟ್ಟಿಲ್ಲ, ಧೋನಿ ರಿಟೈರ್ ತೊಗೊಬಾರ್ದು ಅಂತ ತುಂಬ ಸಪೋರ್ಟ್ ಮಾಡಿದ್ರು. ಆಸ್ಟ್ರೇಲಿಯಾ ಸೀರೀಸಲ್ಲಿ ಟಿ ಟ್ವೆಂಟಿಗೆ ಸೆಲೆಕ್ಷನ್ ಆಗಿಲ್ಲಪ್ಪ, ಹಂಗನ್ಬಿಟ್ಟು ಅವ್ರು ಫಾರ್ಮಲ್ ಇಲ್ಲ ಅಂತನ, ಅವ್ರಿಗೆ ಆಟ ಆಡೋಕ್ಕಾಗಲ್ಲ ಅಂತನ, ಅವ್ರಿಗೆ ಓಡೋಕ್ಕೆ ಬರಲ್ಲ ಅಂತನ, ಅವ್ರಿಗೆ ಕೀಪಿಂಗ್ ಮಾಡೋಕ್ಕೆ ಬರಲ್ಲ ಅಂತನ, ಅವ್ರಿಗೆ ಬ್ಯಾಟಿಂಗ್ ಮಾಡೋಕ್ಕೆ ಬರಲ್ಲ ಅಂತನ, ಎಲ್ಲ ಬರುತ್ತೆ. ಏನೋ ಫ್ಯಾಮಿಲಿ ಜೊತೆ ಸ್ವಲ್ಪ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೋ, ಏನೋ ಹುಷಾರಿಲ್ಲ ಅಂತನೋ, ಏನಕ್ಕೋ ಒಂದು ರೀಸನ್ನಿಗೆ ಒಂದು ಸೀರೀಸಿಂದ ಸ್ವಲ್ಪ ರೆಸ್ಟ್ ಬೇಕು ಅಂತ ರೆಸ್ಟ್ ತೊಗೊಂಡಿದ್ರು. ಅದು ಟಿ ಟ್ವೆಂಟಿ ಸೀರೀಸಿಂದ ಮಾತ್ರ, ಒನ್ ಡೇ ಅಂತ ತಗೊಂಡಿರಲಿಲ್ಲ. ಬಟ್ ಲಾಸ್ಟ್ ಒನ್ ಡೇ ಮೂರು ಮ್ಯಾಚ್ ಸೀರೀಸ್ ನಡೀತಲ್ಲ, ಆ ಮೂರು ಮ್ಯಾಚ್ ಸೀರೀಸಲ್ಲಿ ಧೋನಿ ಬ್ಯಾಟಿಂಗ್ ನೋಡ್ ನೋಡಾದ್ಮೇಲೆ ಇವಾಗ ಹೇಳ್ಬಿಡ್ಲಿ ಯಾರಾನ ಧೋನಿ ರಿಟೈರ್ಮೆಂಟ್ ಕೊಡ್ಲಿ ಅಂತ ಹೇಳ್ಬಿಡ್ಗ
ಧೋನಿ ರಿಟೈರ್ ಕೊಡಬೇಕು.
I am so angry.
ನಮ್ಗಿದೇ ಟೆನ್ಷನ್ ಆಗೋದು. ಯಾರೋ ಗುರು ಧೋನಿ ರಿಟೈರ್ಮೆಂಟ್ ಕೊಡ್ಬೇಕಂದಿದ್ದು? ಓಯ್ ಧೋನಿ ರಿಟೈರ್ ಗಿಟ ಅಂದ್ರೆ ಗಲಾಟೆಗಳಾಗೋಗ್ಬಿಡ್ತವೆ. ಏನ್ ರಿಟೈರ್ಮೆಂಟ್ ಕೊಡೋದು? ನೀನಾ ಬೈಲಿ ಬಾಗ್ರು, ನೀನಿಲ್ಲಿ ನೀನು ಹೇಳಿದ್ದು ನೀನು ಹೇಳಿದ್ದು ಕೂತ್ಕೋ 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 ಕೂತ್ಕೋ.
ಏನಿರೋ ಹಾ ನಾನು ಹೇಳಿದ್ದು.
ಧೋನಿ ರಿಟೈರ್ಮೆಂಟ್ ಕೊಡಬೇಕು ಯಾಕೆ?
ಹ್ಞೂ ಬೇಕು. ಮೂವತ್ತೇಳು ವರ್ಷ ಆಗಿದಪ್ಪ.
ಮೂವತ್ತೇಳು ವರ್ಷ ಆಗೋದಕ್ಕೂ ಧೋನಿ ರಿಟೈರ್ಮೆಂಟ್ ಕೊಡೋದಕ್ಕೂ ಏನಪ್ಪಾ ಸಂಬಂಧ?
ಬೇರೆ ಯಂಗ್ ಪ್ಲೇಯರ್ಸ್ಗೆ ಚಾನ್ಸ್ ಕೊಡ್ಲಿ.
ಯಂಗ್ ಪ್ಲೇಯರ್ಸಿಗೆ ನೆಕ್ಸ್ಟ್ ಚಾನ್ಸ್ ಕೊಡ್ತಾರೆ. ಧೋನಿ ಫಾರ್ಮಲ್ ಇಲ್ಲ ಅಂದ್ರೆ ರಿಟೈರ್ಮೆಂಟ್ ಕೇಳ್ರಿ, ಧೋನಿ ನೆಟ್ಟಿಗೆ ಬ್ಯಾಟಿಂಗ್ ಮಾಡ್ತಾ ಇಲ್ಲ ಅಂದ್ರೆ ರಿಟೈರ್ಮೆಂಟ್ ಕೇಳ್ರಿ, ಧೋನಿ ನೆಟ್ಟಿಗೆ ಕೀಪಿಂಗ್ ಮಾಡ್ತಾ ಇಲ್ಲ ಅಂದ್ರೆ ರಿಟೈರ್ಮೆಂಟ್ ಕೇಳ್ರಿ, ಧೋನಿ ಇನ್ ಬಿಟ್ವೀನ್ ವಿಕೆಟ್ ಚೆನ್ನಾಗಿ ಓಡ್ತಾ ಇಲ್ಲ ಅಂದ್ರೆ ರಿಟೈರ್ಮೆಂಟ್ ಕೇಳ್ರಿ. ಏನೂ ಮಾಡ್ತಾ ಇಲ್ಲ ಅಂದ್ರೆ ಜಸ್ಟ್ ಎರಡು ನಂಬರು ಮೂರು ಏಳು ಅದನ್ನ ಇಟ್ಕೊಂಡು ಹೆಂಗಪ್ಪ ನೀನು ರಿಟೈರ್ಮೆಂಟ್ ಕೇಳ್ತೀಯ ನೀನು? ಗೊತ್ತಾ ನಿಂಗೆ ಧೋನಿ ಬಗ್ಗೆ?
ಗೊತ್ತಪ್ಪ,
ಏನ್ ಗೊತ್ತು? ಏನ್ ನಿನ್ ಧೋನಿ ಬಗ್ಗೆ ಗೊತ್ತಿದ್ದಿದ್ರೆ ನೀನು ಹಿಂಗೆಲ್ಲ ಮಾತಾಡ್ತಾ ಇರಲಿಲ್ಲ. ಧೋ ಏ ತಮ್ಮ ಮಾತಾಡ್ಬೇಡ, ನಾನು ಹೇಳ್ತೀನಿ ಧೋನಿ ಬಗ್ಗೆ, ನಾನು ಹೇಳೋದನ್ನ ಕರೆಕ್ಟಾಗಿ ಸುಮ್ಮನೆ ಕೇಳಿಸ್ಕೋಬೇಕಷ್ಟೇ ನೀನು.
ಗೊತ್ತಪ್ಪ.
ಏನು ಹೇಳೋ, ಮುಗಿಯೋವರೆಗೂ ಮಾತಾಡ್ಬಿಟ್ರೆ ಮತ್ತೆ ಗಲಾಟೆಗಳಾಗೋಗ್ಬಿಡ್ತವೆ, ನಮ್ಗೆ ಗಲಾಟೆ ಆಗೋದೆಲ್ಲ ಇಷ್ಟ ಇಲ್ಲ. ಓಕೆ, ನಿನಗೆ ಆಯಿತು ಧೋನಿ ಬಗ್ಗೆ ಗೊತ್ತು ಅಂತೀಯಲ್ಲ, Dhoni first one day match ಇದು ಎಂಟ್ರಿ ಕೊಟ್ಟಿದ್ದು ಯಾವ ಇಸ್ವಿಲಿ ಹೇಳಿ ನೋಡೋಣ. ಗೊತ್ತಿಲ್ಲ, ಗೊತ್ತು ನಂಗೆ ಗೊತ್ತು, ನಿಂಗೆ ಗೊತ್ತಿಲ್ಲ. ಟೂ ತೌಸಂಡ್ ಫೋರು ಯಾವ ಟೀಮಲ್ಲಿ ಹೇಳಿ ನೋಡೋಣ. ಅದು ಗೊತ್ತಿಲ್ಲ, ಬಾಂಗ್ಲಾದೇಶ. ಆಯ್ತು ಬಿಡು, ಒನ್ ಡೇದ್ ಬಿಟ್ಟಾಕ್ದೆ. ಟ್ವೆಂಟಿ ಟ್ವೆಂಟಿ ಯಾವ ಯಾವ ಇದ್ರ ಮೇಲೆ ಆಡಿದ್ ನೋಡಿ, ಫಸ್ಟ್ ಮ್ಯಾಚು ಆಡಿದ್ದು ಹೇಳಿ ನೋಡೋಣ. ಅದು ಗೊತ್ತಿಲ್ಲ. ಸೌತ್ ಆಫ್ರಿಕಾ ಮೇಲೆ ಫಸ್ಟ್ ಮ್ಯಾಚು ಡೆಬ್ಯೂ ಮಾಡಿದ್ದು ಧೋನಿ ಅವರು ಸೌತ್ ಆಫ್ರಿಕಾ ಮೇಲೆ. ತಡಿ, ನಾನು ಬರ್ಕೊಂಡಿದ್ದೀನಿ, ನನಗೂ ಎಲ್ಲ ನೆನಪಿರಲ್ಲ, ನಾನು ಬರ್ಕೊಂಡಿದ್ದೀನಿ, ಹೇಳ್ತೀನಿ ಕೇಳು. ಫಸ್ಟ್ ಟೆನ್ ಟ್ವೆಂಟಿ ಟ್ವೆಂಟಿ ಆಡಿದ್ದು ಸೌತ್ ಆಫ್ರಿಕಾ ಮೇಲೆ, ಫಸ್ಟ್ ಒನ್ ಡೇ ಆಡಿದ್ದು ಬಾಂಗ್ಲಾದೇಶ್ ಮೇಲೆ ಟೂ ತೌಸಂಡ್ ಫೋರಲ್ಲಿ ಆಯಿತಾ. ಫಸ್ಟು ಟೆಸ್ಟ್ ಆಡಿದ್ದು ಟೂ ತೌಸಂಡ್ ಫೈವಲ್ಲಿ ಶ್ರೀಲಂಕಾ ಮೇಲೆ, ಓಕೆನಾ. ಹಂಗೆ ಬಂದಿದ್ದು ಧೋನಿ ಅವರು. ಆವಾಗ ಟೀಮಲ್ಲಿ ತುಂಬ ಕಷ್ಟ ಇತ್ತು. ಅಂದರೆ ಗಂಗೂಲಿ ಅವ್ರ ಕ್ಯಾಪ್ಟನ್ಸಿ ಹೋದ್ಮೇಲೆ ದ್ರಾವಿಡ್ ಅವರು, ನಮ್ಮ ಕನ್ನಡಿಗ ದ್ರಾವಿಡ್ ಅವರು ಕ್ಯಾಪ್ಟನ್ ಆಗ್ತಾರೆ. ಅವ್ರು ಕ್ಯಾಪ್ಟನ್ ಆದಮೇಲೆ ತುಂಬ ಕಷ್ಟ ಇತ್ತು ಟೀಮ್ಗೆ.
ಆಯಿತಾ? ಅವಾಗೇನಾಯಿತು, ದ್ರಾವಿಡ್ ಅವರು ಒಂದು ವರ್ಲ್ಡ್ ಕಪ್ಪಲ್ಲಿ ಟೀಮ್ನ ಲೀಡ್ ಮಾಡ್ತಾರೆ. ಆ ಆ ವರ್ಲ್ಡ್ ಕಪ್ನ ಸೋತ್ ಬಿಡ್ತಾರೆ ಇಂಡಿಯಾ, ಆಯಿತಾ? ಸೋತಾದ್ಮೇಲೆ ದ್ರಾವಿಡ್ ಅವರು ಅವರೇ ಒಂದು ಹೊಣೆ ಹೊತ್ಕೊಂಡು ಟೀಮ್ ಇಂಡಿಯಾ ನಾಯಕತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆವಾಗ ಯಂಗ್ಸ್ಟರ್ ಧೋನಿ ಗೊತ್ತಾ, ಉದ್ದುದ್ದ ಕೂದಲೆಲ್ಲ ಬಿಟ್ಕೊಂಡೆ, ಹಾಂ ಗೊತ್ತಲ್ಲ ನಿಂಗೆಲ್ಲ, ಹಾಂ ಓಕೆ.
ಹಾಂ, ಗೊತ್ತು ಗೊತ್ತು.
ಅದನ್ನು ಆ ಟೀಮು ಯಂಗ್ಸ್ಟರ್ ಧೋನಿ ಅವರು ಟೀಮ್ ಇಂಡಿಯಾ ಕ್ಯಾಪ್ಟನ್ ಆಗ್ತಾರೆ. ಟೀಮ್ ಇಂಡಿಯಾ ಕ್ಯಾಪ್ಟನ್ ಆದಮೇಲೆ ಧೋನಿ ಹಿಂಗೆ ಮುಟ್ಟಿದ್ರೆ ಇದು ಚಿನ್ನ, ಹಿಂಗೆ ಮುಟ್ಟಿದ್ರೆ ಚಿನ್ನ, ನೀನು ಹೋಗಿ ಒಂದ್ಸರಿ ಹಿಂಗೆ ವಾಚ್ ಮುಟ್ಟಿಸ್ಕೊಂಡ್ಬಿಡು ಅದು ಚಿನ್ನ ಆಗುತ್ತೆ, ಆಯಿತಾ?
ಹೌದಾ? ಸರಿ.
ಏನು ಮುಟ್ಟಿದ್ರು ಚಿನ್ನ. ಧೋನಿ ಸಕ್ಸಸ್ಫುಲ್ ಕ್ಯಾಪ್ಟನ್, ಟೀಮ್ ಇಂಡಿಯಾಗೆ ಧೋನಿ ಸಕ್ಸಸ್ಫುಲ್ ಕ್ಯಾಪ್ಟನ್, ಆಯಿತಾ? ಕ್ಯಾಪ್ಟನ್ ಆಗಾದ್ಮೇಲೆ ಅವರು ಏನು ಹೇಳಿದ್ನಲ್ಲ, ಮುಟ್ಟಿದ್ದಿಲ್ಲ ಚಿನ್ನ ಅಂತ, ನೀನು ತಗೋ. ಇದುವರೆಗೂ ಧೋನಿ ಅವರು ನೋಡಿಲ್ಲಿ ಸ್ಟ್ಯಾಟ್ಸ್ ತೋರಿಸ್ತೀನಿ. ಒನ್ ಡೇ ಮ್ಯಾಚು ಮುನ್ನೂರೈವತ್ತೈದು ಆಡವ್ರೆ, ರನ್ನು ಹತ್ತು ಸಾವಿರದ ಮುನ್ನೂರ ಅರವತ್ತಾರು ರನ್ ಹೊಡೆದವ್ರೆ. ಆ್ಯಾವ್ರೇಜ್ ನೋಡು ಐವತ್ತು ಪಾಯಿಂಟ್ ಎಂಟು ಒಂದು ಅಂದರೆ ಪ್ರ ಆ್ಯಾವ್ರೇಜ್ ಅಂದ್ರೆ ಏನು ಹೇಳೋ, ಮುನ್ನೂರ ಐವತ್ತೈದು ಮ್ಯಾಚ್ ಆಡೋರಲ್ಲ, ಅದನ್ನ ಆ್ಯಾವ್ರೇಜ್ ಕರೆಕ್ಟಾಗಿ ಎವ್ರಿ ಮ್ಯಾಚಿಗೆ ರನ್ ಹಾಕಿದ್ರೆ ಪ್ರತಿ ಮ್ಯಾಚು ಐವತ್ತರ ಐವತ್ತು ಪಾಯಿಂಟ್ ಎಂಬತ್ತೊಂದು ರನ್ ಹೊಡೆದವ್ರೆ. ಸ್ಟ್ರೈಕ್ ರೇಟ್ ನೋಡು ಎಂಬತ್ತೇಳು ಪಾಯಿಂಟ್ ಐದು ಏಳು ಸ್ಟ್ರೈಕ್ ರೇಟು, ಯಾವ ಸ್ಟ್ರೈಕ್ ರೇಟ್ಗೂ ಕಮ್ಮಿ ಇಲ್ಲ ಅಂತ ಸ್ಟ್ರೈಕ್ ರೇಟ್ ಅವ್ರದ್ದು ನೋಡು. ಆಡ್ರ ಮುನ್ನೂರ ಐವತ್ತೈದು ಮ್ಯಾಚಲ್ಲಿ ಎಂಬತ್ತು ಸಲ not out, hundred ಹತ್ತು, ಫಿಫ್ಟಿ ಎಪ್ಪತ್ತು ಒನ್ ಡೇಲಿ. ಇನ್ನು ತಗೋ, ಟೆಸ್ಟಿಗೆ ಆಲ್ರೆಡಿ ರಿಟೈರ್ಮೆಂಟ್ ಕೊಟ್ಬಿಟ್ಟವ್ರೆ. ರಿಟೈರ್ಮೆಂಟ್ ರಿಟೈರ್ಮೆಂಟ್ ಅಂತಿದ್ದಾರಪ್ಪ, ಟೆಸ್ಟಿಗೆ ಕೊಟ್ಬಿಟ್ಟವ್ರಲ್ಲ, ಇನ್ನು ಒನ್ ಡೇ ಟಿ ಟ್ವೆಂಟಿ ಅಷ್ಟೇ ಆಡ್ತಿರೋದು. ತಡ್ಕೋ, ಇದಕ್ಕೂ ಇದು ಇದಕ್ಕೂ ಕೊಡೋವರೆಗೂ ತಡ್ಕೋಬೇಕು, ಅರ್ಜೆಂಟ್ ಮಾಡಬಾರ್ದು. ಟ್ವೆಂಟಿ ಟ್ವೆಂಟಿ ತಗೋ, ನೈಂಟಿ ತ್ರೀ ಮ್ಯಾಚಸ್ ಆಡವ್ರೆ, ಸಾವಿರದ ನಾನ್ನೂರ ಎಂಬತ್ತೇಳು ರನ್ ಹೊಡೆದವ್ರೆ, ಹೈಯೆಸ್ಟ್ ರನ್ ಬಂದು ಐವತ್ತಾರು. ಆ್ಯಾವ್ರೇಜ್ ನೋಡು ಟ್ವೆಂಟಿ ಟ್ವೆಂಟಿಲಿ ಮೂವತ್ತೇಳು ಪಾಯಿಂಟ್ ಒಂದು ಏಳು twenty twenty average. Strike rate ನೋಡು ನೂರ ಇಪ್ಪತ್ತೇಳು ಪಾಯಿಂಟ್ ಸೊನ್ನೆ ಒಂಬತ್ತು ಸ್ಟ್ರೈಕ್ ರೇಟು, ಆಯಿತಾ? ನ ನಲ್ ಆಡ್ರ ತೊಂಬತ್ಮೂರು ಮ್ಯಾಚಲ್ಲಿ ನಲ್ವತ್ತು match not out batsman. Dhoni ಯಾವಾಗ ಬರೋದು ಬ್ಯಾಟಿಂಗಿಗೆ?
Number three, sorry number five.
ಹಾಂ Number five ಡ ಅಷ್ಟು ಡೌನ್ ಆರ್ಡ್ರಲ್ಲಿ ಬಂದು ನಲ್ವತ್ತು ನಲ್ವತ್ತು ಸಲ not out batsman ಅಂದರೆ ಬೆಸ್ಟ್ ಫಿನಿಷರ್ ಅಂತ ಅರ್ಥ. ಆ ಥರ ಯಾರಾದರೂ ಒಂದು ರೆಕಾರ್ಡ್ ತೋರಿಸ್ಬಿಡೋದು ನೋಡೋಣ. ಆಯಿತು, ಇಷ್ಟೆಲ್ಲ ಬೇಕು ಬೇಕು ಅಂತ ಕೇಳ್ತಿದ್ದಲ್ಲ, ಲಾಸ್ಟು ಮೂರು ಸೀರೀಸ್ ಮ್ಯಾಚ್ ನಡೀತಲ್ಲ, ನೋಡ್ದ ಮ್ಯಾಚು?
ನೋಡಿದೆ, ಚೆನ್ನಾಗಿತ್ತು.
ನೋಡ್ದಾ? ಹೆಂಗಿತ್ತು ಬ್ಯಾಟಿಂಗು? ಮತ್ತೆ ಯಾಕೆ ರಿಟೈರ್ಮೆಂಟ್ ಕೇಳ್ತಿದ್ಯಾ?
ಏಜಾಗಿದಪ್ಪ.
ಏಯ್ ಏಯ್ ಏಜ್ ಏನು ಬರೀ ಇಪ್ಪತ್ತೇಳು ಮೂವತ್ತೇಳು ವರ್ಷ ಏಜ್ ಇಟ್ಕೊಂಬಿಟ್ಟು ಅದು ಹೆಂಗೆ ಕೇಳ್ತೀಯಾ? ಮೊನ್ನೆ ಮ್ಯಾಚ್ ಆಯಿತು ಆಯಿತಾ, ಶಾನ್ ಮಾರ್ಚು ಸೆಕೆಂಡ್ ಮ್ಯಾಚಲ್ಲಿ ಸೆಂಚುರಿ ಬಾಕು ಹಾಕೊಂಡಿದ್ರು. ಥರ್ಡ್ ಮ್ಯಾಚಲ್ಲಿ ಅವ್ರು ಬ್ಯಾಟಿಂಗಿಗೆ ಬಂದರು, ಚಾಹಲ್ ಬೌಲಿಂಗು ಆಯಿತಾ, ಸ್ಟೆಂಪ್ ಹೊಡೆದಿದ್ದು ನೋಡ್ದಾ ಶಾನ್ ಮಾರ್ಷ್ಗೆ?
ಹ್ಞೂ, ನೋಡಿದೆ.
ಹಾಂ, ಹೆಂಗಿತ್ತು ಸ್ಟೆಂಪು? ಮಿನಿ ಮೈಕ್ರೋ ಸೆಕೆಂಡ್ಸು, ಬರೀ ಸೆಕೆಂಡ್ಸ್ ಅಲ್ಲ, ಮೈಕ್ರೋ ಸೆಕೆಂಡ್ಸಲ್ಲಿ ಸ್ಟೆಂಪ್ ಎಗರಿಸಿದ್ರು. ಅದು ಧೋನಿ, ಅದು ಧೋನಿ. ಈ ಈ ಸ್ವಲ್ಪ ಸ್ವಲ್ಪ ದಿನದ ಮುಂಚೆ ಪಾಂಡ್ಯ ಜೊತೆಗೆ ಒಂದು ಕಾಂಪಿಟೇಷನ್ ಆಗುತ್ತೆ ಪ್ರಾಕ್ಟೀಸ್ ಸೆಷನಲ್ಲಿ. ಏನು ಕಾಂಪಿಟೇಷನ್ ಹೇಳಿ ನೋಡೋಣ?
ಗೊತ್ತಿಲ್ಲ,
ಗೊತ್ತಿಲ್ಲ ನಿಂಗೆ, ಏನು ಗೊತ್ತಿಲ್ಲ, ನಾ ಹೇಳ್ತೀನಿ ಕೇಳಿಸ್ಕೊ. ಪಾಂಡ್ಯ ಜೊತೆಗೆ ಯಾರು, ಹಾರ್ದಿಕ್ ಪಾಂಡ್ಯ ಈಗ ಬ್ಯಾನ್ ಆಗಿದ್ರಲ್ಲ ಲಾಸ್ಟ್ ಒಂದು ತ್ರೀ ಮ್ಯಾಚ್, ಅವ್ರ ಜೊತೆ ಒಂದು ಸ ಒಂದು ಹೆಲ್ತಿ ಕಾಂಪಿಟೇಷನ್.
ಗೊತ್ತಾಯ್ತು.
ಹೆಂಗಂದ್ರೆ ಇನ್ ಬಿಟ್ವೀನ್ ವಿಕೆಟ್ ಓಡಿಸ್ಬೇಕು, ಯಾರು ಫಸ್ಟ್ ಓಡ್ತಾರೆ ಅಂತ. ಪಾಂಡ್ಯ ನೋಡಿಲ್ಲ, ಪಾಂಡ್ಯಂಗೆ ಎಷ್ಟು ವರ್ಷ ನಿನ್ನ ಪ್ರಕಾರ ಯಂಗ್ಸ್ಟರ್ ಬೇಕಲ್ಲಪ್ಪ, ಯಂಗ್ಸ್ಟರೇ ಪಾಂಡ್ಯ. ಪಾಂಡ್ಯ ಧೋನಿನ ಬಿಟ್ ಮಾಡೋಕ್ಕಾಗಿಲ್ಲ, in between in bit in between run ಓಡ್ಬೇಕಾದ್ರೆ ವಿಕೆಟಲ್ಲಿ ಪಾಂಡ್ಯ ಬಿಟ್ ಮಾಡೋಕ್ಕಾಗಿಲ್ಲ. ಧೋನಿ ಎಲ್ಲಾಗಿದೆ ಏಜು ಆಯಿತು, ಲಾಸ್ಟ್ ಮೂರು ಮ್ಯಾಚು ಹಾಫ್ ಸೆಂಚುರಿ, ಲಾಸ್ಟ್ ಸೀರೀಸಲ್ಲಿ, ಈ ಸೀರೀಸ್ ಆಸ್ಟ್ರೇಲಿಯಾ ಸೀರೀಸಲ್ಲಿ ಮ್ಯಾನ್ ಆಫ್ the series.
ಮೂರು ಮ್ಯಾಚಲ್ಲೂ ಐವತ್ತು ಪ್ಲಸ್ ರನ್ ಹೊಡೆದವ್ರೆ, ಲಾಸ್ಟ್ ಮ್ಯಾಚಲ್ಲಿ ಎಂಬತ್ತೇಳು ರನ್ ಹೊಡೆದ್ಬಿಟ್ಟು ಇಂಡಿಯಾನ ಗೆಲ್ಸ್ಕೊಟ್ಟವ್ರೆ. ಇದಕ್ಕಿಂತ ಇನ್ನೇನಪ್ಪ ಬೇಕು? ಒಳ್ಳೆ ಕೀಪರು, ಒಳ್ಳೆ ಬ್ಯಾಟ್ಸ್ಮನ್ನು, ಒಳ್ಳೆ ರನ್ನರು. ಅದು ಅಲ್ದಲೇ ಧೋನಿ ಟೀಮಲ್ಲಿ ಯಾಕಿರ್ಬೇಕು ಗೊತ್ತಾ? ಧೋನಿ ಇವತ್ತು ಕ್ಯಾಪ್ಟನ್ ಆಗ್ದಲೇ ಇರ್ಬೋದು. ಈ Virat Kohli ಅವರು ಇವತ್ತೇನು ಸಕ್ಸಸ್ಫುಲ್ ಕ್ಯಾಪ್ಟನ್ ಅಂತ ನಾವು ಹೇಳ್ತಾ ಇದ್ದೀವಿ, Virat Kohli ಅವರು ಸಕ್ಸಸ್ಫುಲ್ ಕ್ಯಾಪ್ಟನ್ ಆಗೋದಕ್ಕೆ ಒಂದು ರೀಸನ್ನು ಧೋನಿನೇ. ಧೋನಿ ವಿಕೆಟ್ ಹಿಂದೆ ನಿಂತ್ಕೊಂಡು Virat Kohli ಅವ್ರಿಗೆ ಏನೇನು ಡೌಟ್ಸ್ ಇರುತ್ತೆ, ಏನೇನು ಕನ್ಫ್ಯೂಷನ್ ಇರುತ್ತೆ, ಟೀಮ್ನ ಹೆಂಗೆ ಲೀಡ್ ಮಾಡ್ಕೊಂಡು ಹೋಗಬೇಕು, ಟೀಮ್ನ ಹೆಂಗೆ ತಗೊಂಡು ಹೋಗಬೇಕು, ಯಾವ ಟೈಮಲ್ಲಿ ಯಾವ ಡಿಸಿಷನ್ ತಗೋಬೇಕು, ಯಾವ ಪಿಚ್ಚಲ್ಲಿ ಟಾಸ್ ವಿನ್ ಆದರೆ ಏನು ಮಾಡ್ಕೋಬೇಕು, ಟಾಸ್ ಸೋದ್ರೆ ಏನು ಸೋತ್ರೆ ಏನು ಮಾಡಬೇಕು, Team India Indian ಟೀಮ್ ಪ್ಲೇಯರ್ಸ್ನ ಹೆಂಗೆ ಚಿಯರ್ ಅಪ್ ಮಾಡಬೇಕು, ಯಂಗ್ಸ್ಟರ್ಗಳಿಗೆ ಹೆಂಗೆ ಗೈಡ್ಲೈನ್ ಕೊಡಬೇಕು, ಇದೆಲ್ಲದನ್ನು ಮಾಡ್ತಿರೋದು ಧೋನಿ. ಈವನ್ Virat Kohli ಅವರು ಕೂಡ ಯಂಗ್ಸ್ಟರೇ, ಅವರಿಗೆ ಕ್ಲೀನಾಗಿ ಗೈಡ್ ಮಾಡಿ ಅವ್ರನ್ನ ಫುಲ್ಲು ಕ್ಯಾಪ್ಟನ್ಸಿಲಿ ಸೆಟ್ಲು ಮಾಡ್ಕೊಟ್ಬಿಟ್ಟು ಹೋಗ್ತಾರೆ. ಆಯಿತಾ? ಧೋನಿ ಯಾವ್ದು ಗೆದ್ದಿಲ್ಲ? ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಹೊಡ್ಕೊಟ್ರು, ಒನ್ ಡೇ ವರ್ಲ್ಡ್ ಕಪ್ ಹೊಡ್ಕೊಟ್ರು, ಟೆಸ್ಟಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ತಗೊಂಡೋಗು ನಿಲ್ಲಿಸಿದ್ರು. ಇನ್ನು ಇಷ್ಟೆಲ್ಲ ಮಾಡೋರೆ, ಇಷ್ಟೆಲ್ಲ ಮಾಡಿದ್ರು ನಮ್ಮ ಜನ ನೋಡಿ, ನೀನು ಸೇರಿಸಿ ನಮ್ಮ ಜನ ರಿಟೈರ್ಮೆಂಟ್ ಕೊಡಬೇಕು, ರಿಟೈರ್ಮೆಂಟ್ ಕೇಳಿದ್ರೆ ಒಂದೇ ರೀಸನ್ನು, ಧೋನಿ ರಿಟೈರ್ಮೆಂಟ್ ಕೊಡೋದಕ್ಕೆ ಜನಗಳ ಹತ್ರ ಇರೋದು ಒಂದಿರೋದು ಮೂವತ್ತೇಳು ವರ್ಷ ಆದರು. ಹೌದು, ಮೂವತ್ತೇಳು ವರ್ಷ. ನಾವು ಏನು ನಲ್ವತ್ತೈದು ವರ್ಷ ಐವತ್ತು ವರ್ಷದವರೆಗೂ ಆಡು ಅಂತ ನಾನು ಕೇಳಲ್ಲ. ಇವಾಗ ಫುಲ್ಲು ಈಗ ಅಪ್ಕಮಿಂಗ್ ವರ್ಲ್ಡ್ ಕಪ್ ಬರ್ತಾ ಇದೆ. ವರ್ಲ್ಡ್ ಕಪ್ಪಲ್ಲಿ ಧೋನಿ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟೇ ಕೊಡ್ತಾರೆ, ಅದ್ರಲ್ಲಿ ಮುಲಾಜೆ ಇಲ್ಲ. Already two thousand eleven world cup ನಮಗೆ ಗೆಲ್ಸ್ಕೊಟ್ಬಿಟ್ಟವ್ರೆ. ಇನ್ನೊಂದು ವರ್ಲ್ಡ್ ಕಪ್ಪು ಕೊಹ್ಲಿ ಅವ್ರ ಕ್ಯಾಪ್ಟನ್ಸಿಲಿ ಅವ್ರಿಗೆ ಕರೆಕ್ಟಾಗಿ ಗೈಡ್ ಮಾಡ್ಕೊಂಡು ಹೊಸಬ್ರನ್ನೆಲ್ಲ ಟೀಮಲ್ಲಿ ಇಟ್ಕೊಂಡು ಇನ್ನೊಂದು ವರ್ಲ್ಡ್ ಕಪ್ ಗೆಲ್ಸ್ಕೊಡೋರ್ಗು ಧೋನಿ ಅವ್ರ ಟೀಮಲ್ಲಿ ಆಡಬೇಕು. ಧೋನಿ ಅವ್ರ ಟೀಮಿಗೆ ಧೋನಿ ಅವರು ಅನಿವಾರ್ಯ, ಬೇಕೇ ಬೇಕು. ಯಾಕಂದರೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅಷ್ಟು ಒಳ್ಳೆ ಬ್ಯಾಟ್ಸ್ಮನ್ನು. ಅದು ಅದು ಅಲ್ದಲೇ ಕೂಲ್ ಕ್ಯಾಪ್ಟನ್ನು. ನಮ್ಮ ಕೊಹ್ಲಿ ಅವ್ರು ಸ್ವಲ್ಪ ಅಗ್ರೆಸಿವ್. ಕೊಹ್ಲಿ ಅವ್ರನ್ನ ನಾನು ಗಂಗೂಲಿ ಅವ್ರಿಗೆ ಕಂಪೇರ್ ಮಾಡ್ತೀನಿ. ಗಂಗೂಲಿ ಅವ್ರ ಥರನೇ ಕೊಹ್ಲಿ ಅವ್ರು ಅಗ್ರೆಸಿವ್, ಬಟ್ ಧೋನಿ ಹಂಗಲ್ಲ. ಧೋನಿ ಕ್ಯಾಪ್ಟನ್ ಕೂಲ್ ಅಂತಲೇ ಇದಾಗಿರೋದು. ಓಕೆನಾ? ಕೊಹ್ಲಿ ಕೊಹ್ಲಿ ಅವ್ರಿಗೆ ಕ್ಯಾಪ್ಟನ್ಸಿ ಟಿಪ್ಸು ಧೋನಿ ಅವರಿಂದ ಕಲ್ತ್ಕೊಳ್ಳೋದು ತುಂಬ ಇದೆ. ಹಂಗಾಗಿ ಕೊಹ್ಲಿಗೂ ಹೆಲ್ಪ್ ಆಗುತ್ತೆ, ಟೀಮ್ಗೆ ಹೆಲ್ಪ್ ಆಗುತ್ತೆ, ನೆಕ್ಸ್ಟ್ ಬರೋ ವರ್ಲ್ಡ್ ಕಪ್ಪಿಗೆ ಹೆಲ್ಪ್ ಆಗುತ್ತೆ, ಎಲ್ಲದಕ್ಕೂ ಧೋನಿ ಟೀಮಲ್ಲಿ ಇರೋದು ಹೆಲ್ಪ್ ಆಗುತ್ತೆ. ಕೂಲ್ ಕ್ಯಾಪ್ಟನ್, ಓಕೆನಾ? ಅದಕ್ಕೆ ಧೋನಿ ಅವರು ಟೀಮಲ್ಲಿ ಇರಬೇಕು. ಇದು ಬಿಡು, ಈಗ ದೇಸಿ ಕ್ರಿಕೆಟಿಗೆ ತಗೋ. ದೇಸಿ ಕ್ರಿಕೆಟ್ ತಗೊಂಡ್ರೆ ಮೂರು I P L cup ಹೊಡೆದವ್ರೆ, ಆಯಿತಾ? ಇದೆಲ್ಲ ಧೋನಿ ಆಡಲಿ, ಧೋನಿ ಬಿಡಲಿ, ಬಟ್ ಧೋನಿ ಅವರು ಟೀಮಲ್ಲಿದ್ದರೆ ಒಂದು ಆನೆ ಬಲ ಇದ್ದಂಗೆ, ಒಂದು ಆನೆ ಅಲ್ಲ ಒಂದು ಹತ್ತು ಆನೆ ಬಲ ಇದ್ದಂಗೆ ಧೋನಿ ಟೀಮಲ್ಲಿದ್ದರೆ. ಸೊ ಧೋನಿ ಇನ್ನೊಂದು ಸ್ವಲ್ಪ ಅಂದರೆ ಈ ವರ್ಲ್ಡ್ ಕಪ್ ಬರೋವರೆಗೂ ಆಡಲಿ. ವರ್ಲ್ಡ್ ಕಪ್ ಮುಗ್ದಾದ್ಮೇಲೆ ಅವ್ರು ರಿಟೈರ್ಮೆಂಟ್ ಕೊ ತಗೋ ಕೊಡೋದು ಬಿಡೋದು ಅವ್ರಿಷ್ಟ. ಅವರು ಚೆನ್ನಾಗಿ ಫಾರ್ಮಲ್ ಇರೋವರೆಗೂ ಅವರು ಆಡಬೇಕು. ನಂದು ನಿನ್ನ ಈಗ ನಿನ್ನ ಪಾಯಿಂಟಿಗೆ ಬರ್ತೀನಿ. ಧೋನಿ ಅವರು ಯಂಗ್ಸ್ಟರ್ಗಳಿಗೆ ಇದು ಮಾಡ್ಕೊಡ್ಬೇಕು, ಅದಕ್ಕೋಸ್ಕರ ಬಿಡಬೇಕು. ಟೆಸ್ಟಿಗೆ ಕೊಟ್ಟವರಲ್ಲ,
ಒನ್ ಡೇಗೂ ಕೊಡ್ಲಿ ಬಿಡು.
ಹೇಯ್ ಇದ ಮುಗಿಲಿ, ವರ್ಲ್ಡ್ ಕಪ್ ಮುಗ್ದಾದ್ಮೇಲೆ ಹೇಳೋಣ, ಓಕೆನಾ? ಟೆಸ್ಟಿಗೆ ಕೊಟ್ಟವ್ರೆ, ಟೆಸ್ಟಲ್ಲಿ ಯಂಗ್ಸ್ಟರ್ ಆಡಿಸ್ತಾರೆ. ಈಗ ನೋಡು, ಟ್ವೆಂಟಿ ಟ್ವೆಂಟಿ ಆಡಿದ್ರು, ಆಮೇಲೆ ಟೆಸ್ಟ್ ಟೆಸ್ಟ್ ಆಡಿದ್ರು, ರಿಷಬ್ ಪಂತ್ ಅವ್ರಿಗೆ ಬಿಟ್ಕೊಟ್ರು, ಟ್ವೆಂಟಿ ಟ್ವೆಂಟಿನೂ ಬಿಟ್ಕೊಟ್ರು ರಿಷಬ್ ಪಂತ್ ಅವರಿಗೆ. ಈಗ ಅವರು ಪ್ಯಾರಲ್ಲಿ ತಗೊಂಡು ಹೋಗ್ತವ್ರೆ. ಈಗ ನಾವು ಬೇರೆಯವ್ರು ನೋಡ್ಬೋದು, ಕ್ಯಾಪ್ಟನ್ಶಿಪ್ಗೆ ರಾಜೀನಾಮೆ ಕೊಟ್ಮೇಲೆ ಅವರು ಟೀಮಿಂದನೇ ಹೊರಗಡೆ ಹೋಗ್ಬಿಡ್ತಾರೆ. ಬಟ್ ಕ್ಯಾಪ್ಟನ್ಶಿಪ್ಪಿಗೆ ಇವರು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ರಾಜೀನಾಮೆ ಕೊಟ್ಟರು ಇನ್ನೂ ಟೀಮಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಒಂದು ಈಗೋ ಇಲ್ಲ. ನಾ ಏ ನಾನು ಕ್ಯಾಪ್ಟನ್ ಆಗಿದ್ದು ಇವಾಗ ಇನ್ನೊಬ್ಬ ಯಾವನೋ ಕ್ಯಾಪ್ಟನ್ ಕೈ ಕೆಳಗಡೆ ನಾನೇನು ಆಡಬೇಕು, ಆ ಥರದ್ದು ಈಗೋ ಇಲ್ಲ. ಆ ಥರ ಒಬ್ಬ ಒಳ್ಳೆ ಮನುಷ್ಯ ಮನುಷ್ಯ ಆಯಿತಾ? ಸೊ ಆ ಥರ ಈಗೋ ಇಸ್ಟಿಕ್ ಕ್ಯಾರೆಕ್ಟರ್ ಇಲ್ದಲೇ ಟೀಮ್ನ ಕ್ಲೀನಾಗಿ ಲೀಡ್ ಮಾಡ್ಕೊಂಡು ಹೋಗ್ತಾರೆ. ಸೊ ಧೋನಿ ಅವರು ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ದಿನ, ಇನ್ನು ಸ್ವಲ್ಪ ವರ್ಷ, ಇನ್ನು ಸ್ವಲ್ಪ ದಿನಗಳ ಕಾಲ ವರ್ಲ್ಡ್ ಕಪ್ ಮುಗಿಯೋರ್ಗು ಆಡಲೇಬೇಕು. ಗೊತ್ತಾಯ್ತಾ ಇವಾಗ ಧೋನಿ ಬಗ್ಗೆ?
ಹ್ಞೂ ಗುರು, ಗೊತ್ತಾಯ್ತು.
ಇವಾಗ ಕೇಳ್ತೀಯಾ ಧೋನಿ ಬಗ್ಗೆ ಏನು ರಿಟೈರ್ಮೆಂಟ್ ಕೊಡ್ಬೇಕಂತ ಹೇಳ್ತೀಯಾ?
ಇಲ್ಲ ಇಲ್ಲ, ಬರಲ್ಲ.
ಇಲ್ಲ ತಾನೆ? ಮೇಲೆ ನೋಡು, ಕೈ ಮುಕ್ಕೊಂಬಿಡು, ಹೋಯ್ತಾರೆ, ಬಾಯ್.
ಬರಲಾ?
ಹ್ಞೂ ನೋಡಿ ನೋಡಿ, ಇನ್ನೊಂದ್ಸರಿ ರಿಟೈರ್ಮೆಂಟ್ ರಿಟೈರ್ಮೆಂಟ್ ಅಂದ್ಬಿಟ್ರೆ ಅಷ್ಟೇ, ಆಯಿತಾ? ನೋಡಿ, ನಮ್ಮ ಜನಕ್ಕೆ ಇನ್ನು ಹೆಂಗೆ ಎಕ್ಸ್ಪ್ಲೈನ್ ಮಾಡಬೇಕು ಗೊತ್ತಿಲ್ಲ. ನಾನು ಹೇಳೋಷ್ಟು ಹೇಳಿದ್ದೀನಿ. ನನ್ನ ಅಭಿಪ್ರಾಯ ಇಷ್ಟೇ, ಧೋನಿ ಅವರು ಟೀಮಲ್ಲಿದ್ದರೆ ಟೀಮಿಗೆ ಒಂದು ಸೂಪರ್ ಸ್ಟ್ರೆಂತ್ ಇದ್ದಂಗೆ. ಅವರು ಟೀಮಲ್ಲಿ ಇರಬೇಕು. ಇನ್ನೊಂದು ವರ್ಲ್ಡ್ ಕಪ್ನ ನಮ್ಮ ಭಾರತಕ್ಕೆ ಗೆಲ್ಸ್ಕೊಡ್ಬೇಕು. Virat Kohli ಅವರ Virat Kohli Virat Kohli ಅವರು ನಮ್ಮ ಟೀಮ್ ಕ್ಯಾಪ್ಟನ್ ಆಗಿದ್ರು ಕೂಡ ಅವ್ರಿಗೆ ಎಕ್ಸ್ ಕ್ಯಾಪ್ಟನ್ ಅಂತ ಏನು ಕರೀತೀವಿ ನಾವು, ಮಹೇಂದ್ರ ಸಿಂಗ್ ಧೋನಿ ಕೂಲ್ ಕ್ಯಾಪ್ಟನ್ ಆಗಿದ್ರು. ಅವ್ರದ್ದು ಟಿಪ್ಸ್ ಇವ್ರಿಗೆ ಬೇಕಾಗತ್ತೆ. ಸೊ ಇದೇ ನಂದು ನನ್ನ ಒಪಿನಿಯನು. ಧೋನಿ ಅವರು ಇನ್ನು ಸ್ವಲ್ಪ ದಿನ ಆಡಿ ಆಮೇಲೆ ರಿಟೈರ್ಡ್ ಕೊಡಲಿ. ನಿಮಗೆ ಏನನ್ಸುತ್ತೆ, ನಿಮ್ಮ ಅನಿಸಿಕೆಗಳು ಅಭಿಪ್ರಾಯಗಳು ಕಮೆಂಟ್ ಮಾಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆಮೇಲೆ ಒಂದು ಮರಿಬೇಡಿ, ಎಲ್ಲರೂ oneindia YouTube ಚಾನಲ್ ನೋಡ್ತಾ ಇರಿ. ಈ ಥರದ್ದೇ ಹೊಸ ಹೊಸ ವಿಡಿಯೋಗಳು, ಹೊಸ ಹೊಸ ಇನ್ಫಾರ್ಮೇಷನ್ಗಳು, ಹೊಸ ಹೊಸ ಸ್ಟಾಟ್ಸ್ಗಳನ್ನ ನಾನು ನಿಮ್ಗೆ ಕೊಡ್ತಾ ಇರ್ತೀನಿ. ನಮಸ್ಕಾರ.